You say.
Hi hello ಎಲ್ರಿಗೂ ನಮಸ್ಕಾರ. Welcome or welcome back to Megha Jagi Vlogs. ಎಲ್ಲರೂ ಹೇಗಿದ್ದೀರಾ? ಹೋಪೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗ್ ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಂ ಬಂದೆ. ಮತ್ತೆ ಎಲ್ಲಿ ಹೋಗ್ತಿದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ ಅಂತ ಹೇಳ್ತೀನಿ ಬಂದುಬಿಟ್ಟು. ಫುಲ್ ವಿಡಿಯೋನ ನೋಡಿ ಎಲ್ಲಿಗೆ ಹೋಗ್ತಾರೆ ಅಂತ ಗೊತ್ತಾಗುತ್ತೆ. ಸೊ ಕಳ್ಸೋಕ್ಕೆ ಅಂತ ಬೆಳಗ್ಗೆ ಬೇಗ ಎದ್ದಿದ್ದೀವಿ, ಪಾಪು ಏನೋ ಎದ್ದಿಲ್ಲ. ವೆದರ್ ಮಾತ್ರ ಸಖತ್ತಾಗಿದೆ. ಬನ್ನಿ ಹೋಗೋಣ ಇವಾಗ ಬೇಗ. ಕಾರ್ನ ಸ್ವಲ್ಪ ಕ್ಲೀನ್ ಮಾಡಿ ಇದನ್ನು ತೆಗಿಬೇಕು, ಏನೋ ಕವರ್ ಹಾಕಿದ್ದೀವಿ, ಕವರ್ ತೆಗಿಬೇಕು. ಸೊ ಬನ್ನಿ ಹೋಗೋಣ.
ಕವರ್ ತೆಗಿಯೋಕೆ ಹೆಲ್ಪ್ ಮಾಡೋಣ ಅಂತ ಬರೋ ಅಷ್ಟರಲ್ಲಿ ಜಗ್ಗಿ ಕಾರ್ನ ಕವರೆಲ್ಲ ತೆಗೆದ್ಬಿಟ್ಟು ಹಿಂದೆ ಸ್ವಲ್ಪ ಐಟಮ್ಸ್ಗಳಿತ್ತು, ಅದೆಲ್ಲ ತೆಗಿತಾ ಇದ್ರು. ನಾನು ಫೈವ್ ಡೇಸಿಂದ ವೀಡಿಯೋಸ್ನ ಹಾಕೋಕ್ಕಾಗಿಲ್ಲ, ಯಾಕೆಂದರೆ ನನ್ನ ಹೆಲ್ತ್ ಸರಿ ಇರಲಿಲ್ಲ. ಹಾಗೆ ಗಂಟ್ಲು ಫುಲ್ ಬ್ಲಾಕ್ ಆಗಿತ್ತು, ವಾಯ್ಸೇ ಆಚೆ ಬರ್ತಾ ಇರಲಿಲ್ಲ.
ಅವರು ಎತ್ತಿಡ್ತಾ ಇದ್ದಾರೆ ಜಗ್ಗಿ. ಸೊ ಪಾಪನ ಎಬ್ರಿಸ್ಕೊಂಡು ಹೋಗ್ಬೇಕು ಇವಾಗ. ಸೊ ಅದಕ್ಕೆ ಎಬ್ರಿಸ್ಕೊಳ್ಳೋಕೆ ಅಂತ ಬಂದೆ. ಎದಳಂಗೆ ಇಲ್ಲ, ಫುಲ್ ನಿದ್ದೆಲಿದ್ದಾನೆ, ಇನ್ನೂ ಚಳಿ ಇದೆ ಅಲ್ವಾ ಆಚೆ. ಸೊ ಹಾಗಾಗಿ ಅವ್ರು ಆಚೆ ಇನ್ನೂ ಇದು ಮಾಡ್ತಾ ಇದ್ದಾರೆ, ನಾವು ಎತ್ತಿಡ್ತಾ ಇದ್ದಾರೆ ಎಲ್ಲ. ಎತ್ತಿಡ್ಲಿ ಅಷ್ಟಕ್ಕೆ ಎಬ್ರಿಸ್ಕೊಳ್ಳೋಣ ಅಂತ. ಹಾಲು ಕುಡ್ದಿಲ್ಲ ಅವನು, ನಾನೊಂದು ಲೋಟ ನೀರು ಕುಡ್ದಿದ್ದೀನಿ ಅಷ್ಟೇ. ಇಲ್ಲಿ ಅಮ್ಮ ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಸ್ವೆಟರು ಬ್ಯಾಗ್ ಎಲ್ಲ. ಮನೆನೂ ಆ್ಯಕ್ಚುಲಿ ಕ್ಲೀನ್ ಆಯಿತು. ಶಿಲ್ಪ ಬೇಗ ಬಂದಿದ್ರು ಇವತ್ತು, ಬೇಗ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಶೂ ಎಲ್ಲ ಕ್ಲೀನ್, ಎಲ್ಲ ಕ್ಲೀನ್. ನಾನು ಬಂದು ಏನಾದರೂ ಮಾಡ್ಕೋಬೇಕಷ್ಟೇ ಇವಾಗ ಅಡಿಗೆ ತಿಂಡಿಗೆ. ಹೇಳೋ ಬಟ್ಟೆ ಹಾಕ್ತೀನಿ ಬಾಯಲ್ಲಿ, ಇದು ಬೇಗ. ಅಮ್ಮ ಇವಾಗ ಕಾಶಿಗೆ ಹೋಗ್ತಾ ಇದ್ದಾರೆ. ಸೊ ಅವ್ರನ್ನ ಬಿಟ್ಟು ಬರೋಕ್ಕೆ ಅಂತ ನಾವು ಹೋಗ್ತಾ ಇದ್ದೀವಿ. ಅಮ್ಮ ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಆರಾಮಾಗಿ ಹೋಗ್ಬಿಟ್ಟು ಬನ್ನಿ, ಆಯ್ತಾ?
ಆಯ್ತಪ್ಪ.
ಹ್ಞೂ ಹ್ಞೂ
ಕಾಶಿ, ಅಯೋಧ್ಯೆ ಸುತ್ತಮುತ್ತ ಏನೇನು ಪ್ಲೇಸ್ ಇರುತ್ತೆ ಎಲ್ಲ ನೋಡ್ಕೊಂಡು ಒಂದು ವಾರ ಹತ್ತು ದಿನ ಆಗುತ್ತೆ, ಎಲ್ಲ ಮುಗಿಸ್ಕೊಂಡು ಬರ್ತೀವಿ.
ಹ್ಞೂ ಹ್ಞೂ ಅಮ್ಮ ಕಾಶಿಗೆ ಹೋಗ್ತಾ ನಾವು ಇವಾಗ ಬಿಟ್ಟು ಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ ಅವ್ರನ್ನ.
ಹಾಂ, ಟ್ರೈನಲ್ಲಿ ಹೋಗ್ತಾ ಇದ್ದೀವಿ.
ಸರಿ, ಇವಾಗ ಬಿಟ್ಟು ಬಿಟ್ಟು ಬರೋಣ, ಬೇಗ ಲೇಟ್ ಆಗಿದೆ.
ಹ್ಞೂ, ಆಯ್ತು.
ಪಾಪ ಹಾಲು ಕುಡಿಸಿ ಹೋಗೋಣ.
ಅಮ್ಮನೂ ನೈನ್ಗೆ ಇದೆ ಟ್ರೈನು ಅಂತ ಬೇಗನೆ ಎದ್ದು ರೆಡಿ ಆಗಿದ್ರು. ಬಟ್ ಅಲ್ಲಾಗಿದ್ದೇ ಬೇರೆ, ಏನಾಯಿತು ಅಂತ ನೋಡಿ. ಅಂತೂ ಇಂತೂ ಪಾಪುನ ಎಬ್ರಿಸ್ಕೊಂಡು ಬೇಗ ಹಾಲು ಕುಡಿಸ್ದೆ. ಅವನು ಬೇಗ ಇದ್ದಿದ್ದಕ್ಕೆ ಹಾಲೇ ಕುಡಿತಾ ಇರಲಿಲ್ಲ. It's okay, ಎಷ್ಟು ಕುಡಿತಾನೆ ಅಷ್ಟೇ ಕುಡೀಲಿ ಅಂತ ಕುಡಿಸ್ಕೊಂಡು ಕೆಳಗಡೆ ಕರ್ಕೊಂಡು ಹೋದೆ.
ಹಂಗೆ ಯಶವಂತಪುರದಲ್ಲಿ ಇರೋದು ಟ್ರೈನು, ಕ್ಯಾಚ್ ಮಾಡಬೇಕಾಗಿರೋದು ಎಲ್ಲ ಅಲ್ಲೇ. ಒಂದು ಏಯ್ಟ್ ಹಂಡ್ರೆಡ್ ಪೀಪಲ್ಸ್ ಹೋಗ್ತಾ ಇರೋದು ಅನಿಸುತ್ತೆ. ಒಂದೇ ಕಡೆ ಹೋಗ್ತಾ ಇರೋದು ಎಲ್ಲರೂ. ಅಲ್ಲಿಗೆ ನಾವು ಅವರನ್ನು ಬಿಟ್ಟು ಬರಬೇಕು.
ಕೆಳಗಡೆ ಬಂದರೆ ಚಿಕ್ಕಮಂಗ್ಳೂರಿಗೆ ಏನಾದರೂ ಬಂದಿದ್ದೀನ ಅಂತ ಅನ್ನಿಸ್ಬಿಡ್ತು ಒಂದ್ಸರಿ. ಇಲ್ಲ, ಬ್ಯಾಂಗ್ಳೂರಲ್ಲೇ ಇದ್ದೀನಿ ಅಂತ. ವೆದರ್ ಅಂತೂ ಸಕ್ಕತ್ತಾಗಿತ್ತು, ಫುಲ್ ಜಡಿ ಹಿಡ್ಕೊಂಡಿತ್ತು.
ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ, ಆರೋಗ್ಯ ಹೋಗ್ಬಿಟ್ಟು ಬಂದು ಯಾವಾಗವಾಗ ಫೋನ್ ಮಾಡ್ತಾಯಿರಿ, ಆಯಿತಾ? ಎಲ್ಲ ಪ್ಯಾಕ್ ಮಾಡ್ಕೊಂಡಿರ ಮಿಸ್ ಮಾಡ್ದಂಗೆ?
ಮೆಡಿಸನ್ ಇಟ್ಕೊಳ್ಳಿ.
ಇಲ್ಲಿಂದ ನಮ್ಮ ಅತ್ತೆ ಮತ್ತು ಕೆಳಗಡೆ ಮನೆ ಆಂಟಿ ಅವರಿಬ್ಬರು ಹೊರಟಿದ್ರು ಕಾಶಿಗೆ. ಸೊ ಹಾಗಾಗಿ ನಾವು ಬಿಟ್ಟು ಬರೋಣ ಅಂತ ಹೊರಟ್ವು. ಮನೆಯಿಂದ ಹೊರಟಾಗ ಏಯ್ಟ್ ಏನೋ ಆಗಿತ್ತು, ನೈನ್ಗೆ ಟ್ರೈನ್ ಇದೆ ಅಂತ ಹೋದ್ವು. ಬಟ್ ಅಲ್ಲಾಗಿದ್ದೇನು ಗೊತ್ತಾ? ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನಾಯಿತು ಅಂತ. ಫುಲ್ ಮಳೆ ಇದ್ದಿದ್ರಿಂದ ಚಳಿ ಅಂತೂ ಸಖತ್ತಾಗಿತ್ತು. ಅವರು ಹೊರಟಿದ್ದು ಸಂಡೇ. ರೈಲ್ವೆ ಸ್ಟೇಷನಲ್ಲಂತೂ ಸಖತ್ತು ಜನ ಇದ್ದರು. ಅದೇನೋ ಅಷ್ಟು ಜನ ಇದ್ದರು ಅಂತ ಗೊತ್ತಿಲ್ಲ, ಫುಲ್ ಜನ ಇದ್ದರು. ನೀವೇ ನೋಡಿ ಹೇಗಿದ್ದಾರೆ ಅಂತ.
ಹೌದಾ? ಬೇಡ ಕೊಡಿ, ಬೇಡ ಬಿಡಿ, ನಡೀರಿ.
ನನಗೆ ತುಂಬ ಸರ್ಪ್ರೈಸಿಂಗ್ ಅನಿಸಿದೆ ಏನು ಗೊತ್ತಾ, ಈ ಥೀಮ್. ಅವರು ಕಾಶಿಗೆ ಹೋಗುವಂಥ ಎಲ್ಲರೂ ಈ ಥರ welcome ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಹೂವು ಹಾಕಿ ಜಪಮಾಲೆಯನ್ನು ಕೊಟ್ಬಿಟ್ಟು welcome ಮಾಡೋದು, ಜ್ಯೂಸ್ ಎಲ್ಲ ಕೊಟ್ಬಿಟ್ಟು ಸಕ್ಕತ್ತಾಗಿತ್ತು. ವಯಸ್ಸಾದವ್ರು ಹೋಗ್ತಿರ್ತಾರೆ, ಅವ್ರಿಗೊಂಥರ ಏನೋ ಖುಷಿ ಈ ಥರ ಎಲ್ಲ ಆದಾಗ. ಸೊ ನನಗೂ ಸಖತ್ ಖುಷಿ ಆಯಿತು. ಇನ್ನೊಂದು ಖುಷಿಯಾಗಿರೋ ವಿಚಾರ ಏನು ಗೊತ್ತಾ, ಇಲ್ಲಿ ಡ್ಯಾನ್ಸ್ ಮಾಡೋದಕ್ಕೂ ಸಹ ಕರೆಸಿದ್ರು. ಅಂದರೆ ವೀರ್ಗಸೆ ಅವ್ರು ಬಂದಿದ್ರು, ನೋಡಿ ಹೇಗಿದೆ ಅಂತ. ಅವ್ರು ಬಾರಿಸ್ತಿದ್ದಂತಹ ಆ ಸೌಂಡ್ಗೆ ನನಗೆ ಡ್ಯಾನ್ಸ್ ಮಾಡಬೇಕು ಅನಿಸ್ತಿತ್ತು. ಯಾರಾದರೂ ಒಬ್ರು ಹೋಗಿದ್ರು ನಾನು ಜಾಯ್ನ್ ಆಗ್ತಾಯಿದ್ದೆ, ಯಾರೂ ಹೋಗ್ಲಿಲ್ವಲ್ಲ, ಇನ್ನೇನು ಮಾಡೋದು, ಸುಮ್ಮನೆ ಅದೇ. ಅಮ್ಮ ಹೋಗ್ಬೇಕಾಗಿರೋ ಟ್ರೈನು ಇದೇನೆ. ಇವತ್ತು ಆಂಬಿಯನ್ಸ್ ಸಖತ್ತಾಗಿತ್ತು. ಅವರು ಇವರನ್ನ welcome ಮಾಡಿದ ರೀತಿ ತುಂಬ ಚೆನ್ನಾಗಿತ್ತು, ಹಣೆಗೆಲ್ಲ ಇಟ್ಬಿಟ್ಟು. ಇಲ್ಲಿ ಪಾಪುಗೆ ಅಮ್ಮ ಹುಷಾರು ಅಂತ ಹೇಳ್ತಾ ಇದ್ರು.
ಇದು ಒಂದು ಏಜೆನ್ಸಿ ಕಡೆಯಿಂದ ಹೋಗಿರೋದ್ರಿಂದ ಎಲ್ಲ ಫೆಸಿಲಿಟೀಸ್ ಇರುತ್ತೆ. ರೂಮಿಂದ ಹಿಡಿದು ಬಸ್ಸಿಂದ ಹಿಡಿದು ಕರ್ಕೊಂಡು ಹೋಗೋದು, ಗೈಡೆನ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ತುಂಬ ಸೇಫ್ ಇದೆ. ಒಬ್ಬರಿಗೆ ಫಿಫ್ಟೀನ್ ತೌಸಂಡ್ ಆಗುತ್ತೆ ಅಂತ ಅಂದ್ಕೊತೀನಿ. ಇಲ್ಲ ಕನ್ಫರ್ಮ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಎಷ್ಟಾಗುತ್ತೆ ಅಂತ. ಮತ್ತು ಒಳಗಡೆ ಡಾಕ್ಟರ್ಸ್ ಕೂಡ ಇರ್ತಾರೆ. ಮತ್ತು ನಮ್ಮನ್ನೇನಾದರೂ ಕೇರ್ ಮಾಡೋದಕ್ಕೆ ಯಾರಾದರೂ ಬೇಕಲ್ವ, ಸೊ ಆ ಥರ ಗೈ ಗೈಡ್ಗಳು ಕೂಡ ಇರ್ತಾರೆ ಅಲ್ಲಿ. ಅಮ್ಮನ್ನ ಒಳಗಡೆ ಹತ್ತಿಸ್ತಾ ಇದ್ದೀವಿ ಇವಾಗ. ಎಷ್ಟೋ ಹೊತ್ತು ಎರಡು ಅವರ್ ಕೂತಿದ್ದೀವಿ ಅಂದ್ಕೊತೀನಿ. ಅದಾದಮೇಲೆ ಒಳಗಡೆ ಹಚ್ಚಿ ನಾನು ಒಳಗಡೆ ಎಲ್ಲ ನೋಡ್ಕೊಂಬಿಟ್ಟು ಬಂದೆ ಹೆಂಗಿದೆ ಅಂತ. ನಾರ್ಮಲ್ ನಾವು ಹೋಗಿದ್ದೀವಿ ತ್ರೀ ಎ ಸಿ, ಸೊ ಅದೇ ಥರ ಸಖತ್ತಾಗಿರುತ್ತೆ. ಮಲ್ಗೋಕ್ಕಂತೂ ಒಳ್ಳೆ ನಿದ್ದೆ ಬರುತ್ತೆ ತ್ರೀ ಎ ಸಿಯಲ್ಲಿ. ಅವರೇ ಬೆಡ್ಡು ಮತ್ತು ಹೊಚ್ಕೊಳ್ಳೋದಿಕ್ಕೆ ಮತ್ತು ಹಾಸ್ಕೊಳ್ಳೋದಿಕ್ಕೆ ಎಲ್ಲ ಕೊಟ್ಟಿರ್ತಾರೆ, ಸಖತ್ತಾಗಿರುತ್ತೆ. ವಾಶ್ರೂಮ್ ಕೂಡ ಚೆನ್ನಾಗಿರುತ್ತೆ.
ನೀವು ಟೀಮ್ ಕರ್ಕೊಂಡು ಹೋಗೋದಾ ಆಂಟಿ? ನೀವು ಆ ಥರನಾ ಫ್ಯಾಮಿಲಿ ಹೋಗ್ತಾ ಇದ್ದೀರಾ?
ಇವರು ಮಂಡೇ ಮಾರ್ನಿಂಗ್ ಹತ್ತಿದ್ದು ಟ್ರೈನು. ಸಂಡೇ, ಮಂಡೇ, ಟ್ಯೂಸ್ಡೇ ಹತ್ತು ಗಂಟೆಗೆ ಹೋಗಿರೋದು ರಾತ್ರಿ. ಸೊ ಹಾಗಾಗಿ ತ್ರೀ ಡೇಸ್ ತೊಗೊಳುತ್ತೆ ಹೋಗೋದಕ್ಕೇ. ಒಳಗಡೆ ಬೇಜಾರಂತ ಅನ್ಸಲ್ಲ. ಫುಲ್ಲು ಭಜನೆ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಬುಕ್ಗಳು ಕೊಡ್ತಾರೆ ಓದೋದಕ್ಕೆ, ನ್ಯೂಸ್ ಪೇಪರ್ಗಳನ್ನ ಕೊಡ್ತಾರೆ ಅನಿಸುತ್ತೆ. ಸೊ ಈ ಥರ ಎಲ್ಲ ಇರುತ್ತೆ. ಅವ್ರ ಕಡೆಯಿಂದ ನಮ್ಮ ಇದ್ರವ್ರೆ ಅಂತ ಗೊತ್ತಾಗೋದಕ್ಕೆ ಒಂದು ಕ್ಯಾಪ್ ಮತ್ತು ಬ್ಯಾಡ್ಜನ್ನ ಕೊಡ್ತಾರೆ.
ಓ ಬನ್ನಿ ಎಲ್ಲರೂ. ಬಾಯ್ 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 ಎಲ್ರಿಗೂ ಬಾಯ್. ಅಮ್ಮ ಹುಷಾರು, ಬಾಯ್ ಕಣ ಆಂಟಿ, ಹುಷಾರು. ಹ್ಞೂ ಆಂಟಿ ಬಾಯ್. ಹಾಂ ಹ್ಞೂ ಕಳಿಸ್ತೀನಿ ಮನೆಗೆ ಹೋಗ್ಬಿಟ್ಟು. ಬಾಯ್ ಬಾಯ್ ಅಮ್ಮ. ಬಾಯ್.
ನೋಡಿ ಟ್ರೈನ್ ಯಾವ ಥರ ರೆಡಿ ಮಾಡಿದ್ದಾರೆ ಅಂತ. ಬಾಳೆದೆಲೆ ಕಟ್ಟಿ ಅದಕ್ಕೆ ಬಲೂನೆಲ್ಲ ಕಟ್ಟಿ ಸಖತ್ತಾಗಿತ್ತು ಒಂಥರ. ನಾನು ರೇಗಿಸ್ತಾ ಇದ್ದೆ, ಬಾಳೆ ಗೊನೆ ಎಲ್ಲ ವೇಸ್ಟ್ ಆಗುತ್ತೆ, ಎಲೆ ಎಲ್ಲ ಊಟಕ್ಕೆ ಕಟ್ ಮಾಡ್ಕೊಂಬಿಡಿ ಒಂದು ಸ್ವಲ್ಪ ದೂರ ಹೋದ್ಮೇಲೆ ಅಂತ. ಅದಾದಮೇಲೆ ಅವ್ರಿಗೆ ಬಾಯ್ ಹೇಳಿ ನಾವು ಮನೆ ಕಡೆ ಹೊರಟು. ಒಂಥರ ಚೆನ್ನಾಗಿತ್ತು ಈ ವೆದರಲ್ಲಿ ರೈಲ್ವೆ ಸ್ಟೇಷನ್ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ನನ್ನ ವೀಡಿಯೋಸ್ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Love you all.